ಸೀರೆನ ತರಿಸ್ಕೊಂಡಿದ್ದೆ. ಸ್ಯಾರಿ ಬಂದ್ಬಿಟ್ಟು ಈ ರೀತಿ ಇದೆ. ಮೊದಲನೇ ಸಲ ನಾನು ಇನ್ಸ್ಟಾಗ್ರಾಮಿಂದ ಆರ್ಡರ್ ಮಾಡಿ ತರಿಸ್ಕೊಂಡಿರೋ ಅಂತಹ ಸ್ಯಾರಿ ಇದು. ಸೊ ಸ್ಯಾರಿ ಫುಲ್ಲು ಇದೇ ರೀತಿ ಬರುತ್ತೆ. ಕಲರು ಫುಲ್ಲು ಟ್ರೆಂಡಿಂಗಲ್ಲಿದೆ ಈ ಒಂದು sari. Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆಲ್ರೆಡಿ ನೀವು ತಮ್ಲೈನ್ ನೋಡಿರ್ತೀರಾ, ಭೂಮಿ ಪಮ್ಮಿ ಅನ್ನೋ ಒಂದು ಕಲೆಕ್ಷನ್ ಇಂದ ಇನ್ಸ್ಟಾಗ್ರಾಮ್ ಇಂದ ನಾನು ಒಂದು ಸೀರೆನ ಬೈ ಮಾಡಿದ್ದೆ. ಯೂಟ್ಯೂಬಲ್ಲಿ ಅವರು ತುಂಬ ಪೋಸ್ಟ್ ಆಗ್ತಾ ಇದ್ರು. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ನಾನು ಕೂಡ ಒಂದು ಸೀರೆನ ಬುಕ್ ಮಾಡಿದ್ದೆ. ಸೊ ಅದ್ರ ಪ್ರೈಸ್ ಎಷ್ಟು, ಅದ್ರ ಕ್ವಾಲಿಟಿ ಯಾವ ಥರ ಇದೆ, ಇನ್ಸ್ಟಾಗ್ರಾಮಲ್ಲಿ ನಂಬಿಕೆ ಇಟ್ಟು ಸ್ಯಾರಿನ ತರ್ಸ್ಕೊಬೋದೋ ಇಲ್ವೋ ಅನ್ನೋದು ಡೀಟೇಲ್ ಆಗಿ ನಿಮ್ಮ ಹತ್ರ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ಬೋದು, ನಾನಿಲ್ಲಿ ತೋರಿಸ್ತಾ ಇರುವಂತಹ ಈ ಒಂದು ಗೋಲ್ಡ್ ಮತ್ತೆ ವೈಟ್ ಕಾಂಬಿನೇಷನ್ ಅಲ್ಲಿ ಇರುವಂತಹ ಸೀರೆನ ತರ್ಸ್ಕೊಂಡಿದ್ದೆ. ಸೊ ಅವರು ವಾಟ್ಸಪ್ ನಂಬರ್ ಕೂಡ ಕೊಟ್ಟಿರ್ತಾರೆ ಇಲ್ಲಿ ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ, ಭೂಮಿ ಪಮ್ಮಿ ಅನ್ನೋ ಒಂದು ಇನ್ಸ್ಟಾಗ್ರಾಮಲ್ಲಿ ಅವ್ರದ್ದು ನೇಮ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ನಿಮ್ಗೆ ಏನಾದರೂ ಬೇಕು ಅಂದರೆ ತರಿಸ್ಕೊಳ್ಳಿ. ಸೊ ಸೊ ಸ್ಯಾರಿ ಹೇಗಿದೆ ಅಂತ ನಾನು ಇವಾಗ ತೋರಿಸ್ತೀನಿ. ಸೊ ಪ್ಯಾಕಿಂಗ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ರು, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನೋಡ್ಬೋದು, ನಾನು ಇನ್ನೂ ಓಪನ್ ಕೂಡ ಮಾಡಿಲ್ಲ, ನಿಮ್ಮ ಜೊತೆ ರಿವೀಲ್ ಮಾಡಿ ತೋರ್ಸೋಣ ಯಾವ ರೀತಿ ಇದೆ, ಬೇರೆಯವ್ರಿಗೂ ಕೂಡ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೋಡಿ, ಓಪನ್ ಮಾಡ್ತಾ ಇದ್ದೀನಿ ಇವಾಗ. ಸೊ ಸ್ಯಾರಿ ಬಂದ್ಬಿಟ್ಟು ಈ ರೀತಿ ಇದೆ. ಇಲ್ಲಿ ಗೋಲ್ಡ್ ಗೋಲ್ಡ್ ಬಾರ್ಡರ್ ಬರುತ್ತೆ, ಗೋಲ್ಡ್ ವಿತ್ ಒಂಥರ ಪಿಸ್ತಾ ಗೋಲ್ಡ್ ಅಂತಾರೆ ನೋಡಿ, ಆ ರೀತಿ ಕಲರ್ ಇದು. ಸೊ ಇಲ್ಲಿ ಫುಲ್ಲು ವರ್ಕ್ ಬಂದಿದೆ, ವೈಟ್ ವರ್ಕ್ ವರ್ಕು. ಸೊ ನಾನು ತುಂಬ ದಿನದಿಂದ ನೋಡಿದ್ದೆ ಈ ಒಂದು ಸ್ಯಾರಿನ. ಸೊ ನೋಡಿ, ಈ ಥರ ಇದೆ. ಸೊ ಈ ರೀತಿ ಇದೆ ಸ್ಯಾರಿ, ಫುಲ್ ವರ್ಕ್ ಇದೆ. ಈ ಒಂದು ಪ್ರೈಸ್ಗೆ ಆರಾಮಾಗಿ ಕೊಡ್ಬೋದು. ಸೊ ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ನೀವು ಕೂಡ ಅವರ ಒಂದು ಇನ್ಸ್ಟಾಗ್ರಾಮ್ ಕಲೆಕ್ಷನಲ್ಲಿ ಹೋಗ್ಬಿಟ್ಟು ನೋಡ್ಬೋದು. ಸೊ ನೋಡೋಣ ಎಲ್ಲಾದರೂ ಡ್ಯಾಮೇಜ್ ಬಂದಿದೆಯಾ ಏನು ಅಂತ.
ಇದೇ ಫಸ್ಟ್ ಟೈಮ್ ನಾನು ಆರ್ಡರ್ ಮಾಡಿ ತರಿಸ್ಕೊಂಡಿರುವಂತಹ ಸ್ಯಾರಿ ಅಂತಲೇ ಹೇಳ್ಬೋದು.
ಸೊ ತುಂಬ ಚೆನ್ನಾಗಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಒಂದು ಕ್ಲಾತ್ ಏನಿದೆ ಇದು ಬ್ಲೌಸ್ ಬರುತ್ತೆ, ಇದು ಬಂದ್ಬಿಟ್ಟು ಸೆರಗು ಬರುತ್ತೆ. ತುಂಬ ಚೆನ್ನಾಗಿದೆ. ಗೋಲ್ಡ್ ಮತ್ತು ಪಿಸ್ತಾ ಕಾಂಬಿನೇಷನ್ನು ಸಖತ್ತಾಗಿದೆ, ನನಗಂತೂ ಇಷ್ಟ ಆಯಿತು. ಸೊ ನೋಡಿ ಈ ಥರ ಇದೆ. ಸೊ ನಾನು ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ.
ಸೊ ಸ್ಯಾರಿ ಫುಲ್ಲು ಇದೇ ರೀತಿ ಬರುತ್ತೆ. ತುಂಬ ವರ್ಕ್ ಮಾಡಿದ್ದಾರೆ. ಸೊ ನೋಡ್ಬೋದು, ಕ್ಲಾತ್ ಕೂಡ ಅಷ್ಟೇ ಥಿಕ್ನೆಸ್ ಆಗಿ ಚೆನ್ನಾಗಿದೆ. ನಿಮ್ಗೆ ಎಲ್ಲೂ ಕೂಡ ಈ ಒಂದು ಪ್ರೈಸ್ಗೆ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಕ್ವಾಲಿಟಿ. ನಾನು ಇದನ್ನ ಮೀಶೋದಲ್ಲಿ ನೋಡಿದ್ದೆ. ಮೀಶೋದಲ್ಲಿ ತೌಸಂಡ್ ಚೇಂಜ್ ಏನೋ ಇತ್ತು. ನನಗೆ ಶಿಪ್ಪಿಂಗ್ ಎಲ್ಲ ಚೇ ಸೇರಿ, ಅಂದರೆ ಕೊರಿಯರ್ ಚಾರ್ಜಸ್ ಎಲ್ಲ ಸೇರಿ ನೈನ್ ಫಿಫ್ಟಿಗೇನೋ ಈ ಒಂದು ಸೀರೆ ಸಿಕ್ತು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಿಗಾದರೂ ಬೇಕು ಅಂದರೆ ಅವರು ಪೇಜಲ್ಲಿ ಹೋಗ್ಬಿಟ್ಟು ಈ ಒಂದು ಗೋಲ್ಡ್ ಕಲರ್ ಫುಲ್ಲು ಟ್ರೆಂಡಿಂಗಲ್ಲಿದೆ ಈ ಒಂದು ಸ್ಯಾರಿ. ಹಂಗಾಗಿ ನಾನು ಈ ಸಲ ದಸರಾಗೆ ಹಾಕೊಳ್ಳೋಣ ಅಂದ್ಬಿಟ್ಟು ತರಿಸ್ಕೊಂಡಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರೆ ಅಕಸ್ಮಾತು ನಿಮ್ಗೇನಾದರೂ ಡ್ಯಾಮೇಜ್ ಎಲ್ಲ ಬಂದರೆ ರಿಟರ್ನ್ ಮಾಡೋ ಆಪ್ಷನ್ಸ್ ಕೊಟ್ಟಿರ್ತಾರೆ. ಬಟ್ ಇವ್ರ ಹತ್ರ ತಗೊಂಡ್ರೆ ನಿಜವಾಗ್ಲೂ ರಿಟರ್ನ್ ಮಾಡಬೇಕು ಅಂತ ಮನಸ್ಸೇ ಬರಲ್ಲ, ಅಷ್ಟು ಚೆನ್ನಾಗಿದೆ. ನಾನು ಕೆಲವೊಂದಷ್ಟು ವಿಡಿಯೋದಲ್ಲಿ ನೋಡಿದ್ದೀನಿ, ಇವ್ರ ಹತ್ರ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ ಅಂತ ಎಷ್ಟೊಂದು ಜನ ಶೇರ್ ಮಾಡ್ಕೊಂಡಿದ್ರು. ಸೊ ಹಂಗಾಗಿ ನಾನು ಈ ವಿಡಿಯೋ ಮಾಡೋ ಉದ್ದೇಶ. ಸೊ ಯಾರೊಬ್ಬರು ಅವರು ಸೀರೆ ತಗೊಂಡು ಅವ್ರ ಬಗ್ಗೆ ಕಂಪ್ಲೇಂಟ್ ಕೂಡ ಮಾಡಿದರು, ಅಂದರೆ ಸ್ಯಾರಿ ಕ್ವಾಲಿಟಿ ಚೆನ್ನಾಗಿಲ್ಲ ಆ ಥರ ಎಲ್ಲ ಹೇಳಿದರು. ಬಟ್ ಇಲ್ಲ, ನಾನು ಈ ಒಂದು ಸ್ಯಾರಿನ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆರಾಮಾಗಿ ಬೈ ಮಾಡ್ಬೋದು. ನೈನ್ ಫಿಫ್ಟಿಗೆ ಆರಾಮಾಗಿ ತೊಗೋಬೋದು ಈ ಒಂದು ಸ್ಯಾರಿ. ಹೊರಗಡೆ ಎಲ್ಲ ನೀವು ಶಾಪಲ್ಲಿ ತೊಗೊಳಕ್ಕೆ ಹೋದರೆ ಒಂದೂವರೆ ಸಾವಿರದಿಂದ ಎರಡು ಸಾವಿರವರೆಗೂ ಇರುತ್ತೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಸೊ ನೋಡ್ಬೋದು ಎಷ್ಟು ಥಿಕ್ನೆಸ್ ಆಗಿದೆ ಅಂತ. ಇದು ಬಾರ್ಡರ್ ಸೀರೆ ಥರ, ಕ್ರೇಪ್ ಸೀರೆ ಏನಲ್ಲ, ಬಾರ್ಡರ್ ಸೀರೆ ಥರ ತುಂಬಾ ಚೆನ್ನಾಗಿದೆ. ನೀವು ಯಾರಾದರೂ ಬೈ ಮಾಡಬೇಕು ಅಂದರೆ ಈಗಲೇ ಹೋಗಿ ಭೂಮಿ ಪಮ್ಮಿ ಕಲೆಕ್ಷನ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅವರು ಸಾಕಷ್ಟು ಸೀರೆಗಳನ್ನ ಹಾಕಿರ್ತಾರೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಆರಾಮಾಗಿ ತಗೋಬೋದು. ತುಂಬ ಒಳ್ಳೆಯ ಪ್ರೀಮಿಯಂ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಇವಾಗ ಆಲ್ಮೋಸ್ಟ್ ಯೂಟ್ಯೂಬರ್ಸ್ ಎಲ್ಲ ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅವ್ರನ್ನೆಲ್ಲ ನೋಡ್ತಾ ಇದ್ರೆ ನಾವು ಕೂಡ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಅಷ್ಟು ಖುಷಿಯಾಗಿ ಆರಾಮಾಗಿ ಈ ಒಂದು ಸ್ಯಾರಿ ನೋಡ್ತಾ ಸಿಕ್ಕಾಪಟ್ಟೆ ಜನ ಇನ್ಸ್ಟಾಗ್ರಾಮಲ್ಲಿ ತೋರಿಸ್ತಾ ಇರ್ತಾರೆ ಸ್ಯಾರಿ ಕಲೆಕ್ಷನ್ ಬಗ್ಗೆ. ನಾವು ಯಾರ ಹತ್ರ ತಗೊಳ್ಳೋದು ಅಂತಲೂ ಗೊತ್ತಿರಲ್ಲ. ಸೊ ಆನ್ಲೈನಲ್ಲೆಲ್ಲ ಮೀಶೋ ಫ್ಲಿಪ್ಕಾರ್ಟಲ್ಲೆಲ್ಲ ತೊಗೊಂಡ್ರೆ ಅಷ್ಟು ಕ್ವಾಲಿಟಿ ಇರೋದಿಲ್ಲ. ಮೇಯ್ನ್ ಸ್ಯಾರಿ ಬಿಸ್ನೆಸ್ ಮಾಡಬೇಕು ಅಂದರೆ ಕ್ವಾಲಿಟಿ ತುಂಬಾ ಮುಖ್ಯ. ಸೊ ಇವ್ರ ಹತ್ರ ತುಂಬ ಚೆನ್ನಾಗಿರೋ ಕ್ವಾಲಿಟಿ ಇದೆ. ಯಾಕೆಂದರೆ ನನ್ನ ಒಬ್ಬರು ಸಿಸ್ಟರ್ ಕೂಡ ಇವ್ರ ಹತ್ರ ಒಂದು ಸ್ಯಾರಿನ ಬೈ ಮಾಡಿದರು. ಹಂಗಾಗಿ ನಾನು ಕೂಡ ಇವ್ರ ಹತ್ರ ಒಂದು ಸ್ಯಾರಿ ಬೈ ಮಾಡಿದೆ. ಕ್ವಾಲಿಟಿ ನಿಜವಾಗ್ಲೂ ಚೆನ್ನಾಗಿದೆ. ನಿಮ್ಮ ಹತ್ರನೇ ತೋರಿಸಿದ್ದೀನಿ ನಾನು ಯಾವ ರೀತಿ ಇದೆ ಅಂತ, ನೀವು ಕೂಡ ನೋಡಿದ್ದೀರಾ. ಸೊ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿ ಈ ಒಂದು ಸೀರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವು ಯಾರಾದರೂ ತಗೋಬೇಕು ಅಂದರೆ ಖಂಡಿತ ಹೋಗಿ ಆ ಒಂದು ಪೇಜಲ್ಲಿ ಆರಾಮಾಗಿ ಬೈ ಮಾಡಿ ಅಂತಲೇ ಹೇಳ್ತೀನಿ.
ಭೂಮಿಯವರೇ, ನಿಮಗೆ ತುಂಬಾ thanks ಈ ಒಂದು ಸ್ಯಾರಿನ ನಮಗೆ ಕಳಿಸ್ಕೊಟ್ಟಿದ್ದಕ್ಕೆ. ಹೀಗೆ ಮುಂದುವರಿತಾ ಇರಿ, ನಿಮ್ಮ ಚಾನಲ್ ಕೂಡ ಗ್ರೋತ್ ಆಗಲಿ, ಹಾಗೆ ನಿಮ್ಮ ಸ್ಯಾರಿ ಬಿಸ್ನೆಸ್ ಕೂಡ ಗ್ರೋತ್ ಆಗಲಿ ಅಂತ ಹೇಳ್ತಾ, ಸೊ ನಾವು ಕೂಡ ಮುಂದೊಂದು ದಿನದಲ್ಲಿ ಸ್ಯಾರಿ ಏನಾದ್ರು ಬಿಸ್ನೆಸ್ ಮಾಡಿದ್ರೆ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಈ ಸ್ಯಾರಿ ಇಷ್ಟ ಆಗಿದ್ರೆ ನೀವು ಅವ್ರನ್ನ ಅವ್ರ ನಂಬರ್ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಅವ್ರ ಪೇಜ್ ಕೂಡ ನಾನು ಟ್ಯಾಗ್ ಮಾಡಿರ್ತೀನಿ. ನಿಮ್ಗೆ ಏನಾದರೂ ಈ ಸ್ಯಾರಿ ಹಾಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ thank you for watching. Love you all, take care, bye.